ಈಗ ಆಕಾಂಕ್ಷಿಗಳದ್ದು ಅಷ್ಟೇ ಪಟ್ಟಿ, ಇನ್ನು ಅರ್ಜಿ ಹಾಕೋದಕ್ಕೆ ಕೆ ಪಿ ಸಿ ಸಿ ಅವಕಾಶ ಕೊಟ್ಟಿಲ್ಲ. ನಮ್ಮಲ್ಲಿ ಅರ್ಜಿ ಹಾಕೋಕ್ಕೆ ಅವಕಾಶಗಳಿದೆ. ಏನಂತಂದರೆ ಅರ್ಜಿಗೆ ಡಿ ಡಿ ಕಟ್ಟಬೇಕಾಗತ್ತೆ. ಅರ್ಜಿ ಕಟ್ಟಾದಮೇಲೆ ಇನ್ನೂ ಫೈನಲೈಸ್ ಆಗಿಲ್ಲ, ಅದು ಕೆ ಪಿ ಸಿ ಸಿ decide ಮಾಡುತ್ತೆ. ಅರ್ಜಿ ಹಾಕೋದಾದಮೇಲೆ ಅಪ್ಲಿಕೆಂಟ್ ಅಂತ ಹೇಳ್ಕೊಳ್ಳೋಕ್ಕೆ ಪಾರ್ಟಿಗೆ ಅವರು ನಿಗದಿಪಡಿಸಿದ ಡಿ ಡಿ ಕಟ್ಟಬೇಕಾಗತ್ತೆ. ಇವಾಗ ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಕೇವಲ ಆಕಾಂಕ್ಷಿಗಳ ಲೀಸ್ಟನ್ನು ಮಾತ್ರ K P C C A I C ಸಿಗೆ ಕಳಿಸಿದೆ ಮತ್ತು ಕೆ ಪಿ ಸಿ ಸಿಲಿ ಪಟ್ಟಿ ಇದೆ. ಅಂತಿಮವಾದಂಥ ಯಾವುದೇ ತೀರ್ಮಾನಗಳು ಇನ್ನೂ ಆಗಿಲ್ಲ.
ಮೈಸೂರಿಂದ ಎಷ್ಟು ಜನ ಕಳಿಸಿದ್ದಾರೆ?
ಮೈಸೂರಿನಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಆಲ್ರೆಡಿ ನೀವೇ ಪತ್ರಿಕೆಯಲ್ಲೆಲ್ಲ ಬಂದಿದೆ, ಟಿ ವಿಲಿ ಬಂದಿದೆ, ಹದಿನಾಲ್ಕು ಜನ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಾರ್ಟಿ ಮುಕ್ತವಾದ ಅವಕಾಶ ಇದೆ, ಯಾರು ಬೇಕಾದ್ರೂ ನಿಂತ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಅದರಿಂದ ಇನ್ನೂ ಹತ್ತು ಜನ ಜಾಸ್ತಿ ಆಗ್ಬೋದು. ಅದರಿಂದ ಅದನ್ನೆಲ್ಲ ನಾವು ಒಬ್ಬ ಪಾರ್ಟಿ ಪ್ರೆಸಿಡೆಂಟ್ ಆಗಿ ನಾನು ಪಾರ್ಟಿಯ ಒಬ್ಬ ಶಿಸ್ತಿನ ನಂಬಿಕಸ್ಥ ಸೇನಾನಿ, ಒಬ್ಬ ಕಾರ್ಯಕರ್ತ, ನಾನು ಅವಕಾಶ ಕೊಡಿ ಅಂತ ಕೇಳಿದ್ದೀನಿ. ಅದು ಪಾರ್ಟಿ ಡಿಸೈಡ್ ಮಾಡುತ್ತೆ, ಹೈಕಮಾಂಡ್ ಡಿಸೈಡ್ ಮಾಡುತ್ತೆ.
ಸರ್, ಅಭ್ಯರ್ಥಿಗಳ ಆಯ್ಕೆ ಯಾವಾಗ ಅಂತಿಮ ಆಗ್ಬೋದು ಅಂತ?
ಈಗ ನಿನ್ನೆ ದೆಹಲಿಯಲ್ಲಿ ವರ್ಕಿಂಗ್ ಕಮಿಟಿ ಮೀಟಿಂಗ್ ಆಗಿದೆ. ಪಿ ಸಿ ಸಿ ಪ್ರೆಸಿಡೆಂಟು ನಮ್ಮ ಡಿ ಕೆ ಶಿವಕುಮಾರ್ ಅವರು ಮತ್ತು ಮೊನ್ನೆ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಏನೇ ಚರ್ಚೆ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ನಮಗೆ ಹತ್ತನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು A I C C general secretary incharge ಅವರೆಲ್ಲರೂ ಬರ್ತಾ ಇದ್ದಾರೆ. ಹತ್ತನೇ ತಾರೀಕು ಮೀಟಿಂಗ್ ಇದೆ. ಬೆಳಿಗ್ಗೆ ಹತ್ತುವರೆಗೆ ಡಿಸ್ಟಿಕ್ ಎಲ್ಲ ರಾಜ್ಯದ ಎಲ್ಲ ಮುಖ್ಯ ಸಾರಿ ಎಲ್ಲ ಜಿಲ್ಲಾಧ್ಯಕ್ಷರುಗಳು, ಎಲ್ಲ ಎಮ್ ಎಲ್ ಎಗಳು, ಎಲ್ಲ ಎಮ್ ಎಲ್ ಸಿಗಳು, K P C C office bearer ಸಭೆ ಇದೆ ಬೆಳಿಗ್ಗೆ ಹತ್ತುವರೆಗೆ ಬೆಂಗಳೂರಿನ ಹತ್ತನೇ ತಾರೀಕು. ಮಧ್ಯಾಹ್ನ ಅಲ್ಲ ಸಾರಿ ಈವ್ನಿಂಗ್ ಫೋರ್ ಓ ಕ್ಲಾಕು ರಾಜ್ಯದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು ಮತ್ತು ಜಿಲ್ಲಾಧ್ಯಕ್ಷರುಗಳದ್ದು ಸಭೆ ಕರೆದಿದೆ. Just because of only parliament elections preparations ಹೆಂಗಾಗಿದೆ, ಏನೇನು ಮಾಡ್ತಾ ಇದ್ರಿ ಅಂತ ಒಂದು ಮೀಟಿಂಗ್ ಇದೆ. ನಮ್ಗಳಿಗೆ ಆವಾಗ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ, ನಮ್ಮ ಅಭಿಪ್ರಾಯಗಳನ್ನ ಜಿಲ್ಲಾಧ್ಯಕ್ಷರುಗಳನ್ನ ಕೇಳ್ತಾರೆ, ಎಮ್ ಎಲ್ ಎಗಳ ಅಭಿಪ್ರಾಯಗಳನ್ನ ತಗೋತಾರೆ. ನಮ್ಮಲ್ಲಿ ಪಾರ್ಟಿ ಅಭಿಪ್ರಾಯಗಳನ್ನ ಭಾರಿ ಇಂಪಾರ್ಟೆಂಟಾಗಿ ಕನ್ಸಿಡರ್ ಮಾಡ್ತಾರೆ.
ಸರಿ, ಕಳೆದ ಬಾರಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಇದೇ ರೀತಿ ವಿಳಂಬವಾಗಿ ಟಿಕೆಟ್ ಹಂಚಿಕೆ ಆಗ್ತು, ಅರ್ಜಿನೇ ಹಾಕ್ತಾರಂತ ಮಾವನಹಳ್ಳಿ ಸಿದ್ದೇಗೌಡರಿಗೆ ಟಿಕೆಟ್ ಕೊಟ್ರು. ಅನಂತರ ಏನೇನ್ ಬೆಳವಣಿಗೆ ಆಯ್ತು ಅಂತ ತಮಗೆ ಗೊತ್ತಿದೆ ಸರ್. ಇದೇ ರೀತಿ ಎಂ ಪಿ ಚುನಾವಣೆಯಲ್ಲೂ ಆಗುವಂತ ಚಾನ್ಸಸ್ ಏನಾದ್ರು ಇದೆಯಾ? ಯಾಕೆಂತಂದ್ರೆ ಟಿಕೆಟ್ ವಿಚಾರದಲ್ಲಿ ಸಾಕಷ್ಟು ಆಕಾಂಕ್ಷಿಗಳಿದ್ದಾರೆ, ಯಾರ್ದೂ ಇದುವರೆಗೂ ಹೈಕಮಾಂಡ್ ಇಂದ ಫೈನಲ್ ಮಾಡುವಂತ ಪ್ರಕ್ರಿಯೆ ನಡೀತಾ ಇಲ್ಲ. ಯಾವ ರೀತಿ ಏನ್ ಫಲಿತಾಂಶಕ್ಕೆ ಕಾರಣ ಆಗುತ್ತೆ ಅಂತ ಸರ್?
ಎಲ್ಲ ಪೊಲಿಟಿಕಲ್ ಪಾರ್ಟಿಲಿ ಕೆಲವು ಟೈಮು ಈ ಥರದ ಒಂದೊಂದು ಸಂದರ್ಭಗಳು ಒಂದೊಂದು ಒಬ್ಬ ಒಂದೊಂದು ಸರಿ ಆಗ್ತವೆ. ಅದು ನಾವು ಸರಿ ಅಂತ ಹೇಳೋಕ್ಕಾಗಲ್ಲ. ಆದರೆ ಪ್ರತಿ ಸಾರಿ ಅದು ಆ ಥರನೇ ತಪ್ಪಾಗತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಆ ಥರ ಆಗಲ್ಲ. ಒಂದೊಂದು ಬಾರಿ ಆ ಥರದ ತಪ್ಪು ನಿರ್ಧಾರಗಳಾಗಿದೆ. ಅದನ್ನು ಸರಿಪಡಿಸ್ಕೊಳ್ಳೋಂಥ ಪ್ರಯತ್ನಗಳನ್ನ ನಾವು ಮಾಡಬೇಕಾಗತ್ತೆ. ಇನ್ನು ಮುಂದೆ ಆ ಥರದ್ದು ಯಾವುದೂ ಆಗಲ್ಲ.
ಸರ್, ಈಗ ನಿಮ್ಮ ನಗರ ಜಿಲ್ಲಾ ಕಾಂಗ್ರೆಸ್ ಇಂದ ಫಸ್ಟ್ ಬೇಡಿಕೆ ಇಟ್ಟಿದ್ದೀರಿ, ಯಾರನ್ನಾದ್ರೂ ಅಭ್ಯರ್ಥಿ ಬೇಗ ಮಾಡಿ ಅನ್ನೋದೊಂದು ಬೇಡಿಕೆನ ನಿಮ್ಮ ಹೈಕಮಾಂಡ್ಗೆ ಕೊಟ್ಟಿದ್ದೀರಿ.
ಹ್ಞೂ
ನಿಮ್ಮ ಮೊದಲನೇ ಬೇಡಿಕೆನ ಈಡೇರಿಸೋದಕ್ಕೆ ಹೈಕಮಾಂಡ್ ಇಂದ ಆಗ್ತಾ ಇಲ್ವಾ? ಯಾಕೆ ಇಷ್ಟು ವಿಳಂಬ ಆಗ್ತಿದೆ ಅಂತ?
ಇಲ್ಲ ಇಲ್ಲ ಇನ್ನು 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 ರವಿಚಂದ್ರ ಅವ್ರು ಇನ್ನೂ ಟೈಮ್ ಇದೆಯಲ್ಲ, ಭಾರಿ ಇನ್ನೂ ಭಾರಿ ಟೈಮ್ ಇದೆ. ನಮಗೇನು ಹೇಳ್ತಾ ಇರೋದು ಅಂದರೆ ಪ್ರಿಪ್ ನೀವು ಆರು ಪಾರ್ಟಿ ಪ್ರೆಸಿಡೆಂಟ್ಗಳಿದ್ದೀರಿ, ಪ್ರಿಪ್ರೇಷನ್ಸ್ ಮಾಡಿರಿ ಅಂತ ಹೇಳಿದ್ದಾರೆ. ನಾವು ಆಲ್ರೆಡಿ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀವಿ. ಹೈಕಮಾಂಡ್ ವ್ಯಕ್ತಿನ ಡಿಸೈಡ್ ಮಾಡಿದ ತಕ್ಷಣ, ಅಭ್ಯರ್ಥಿ ಡಿಸೈಡ್ ಮಾಡಿದ ತಕ್ಷಣ ವಾರ್ ಡಿಕ್ಲೇರ್ ಆಗುತ್ತೆ. ಅದರಿಂದ ಭಾರಿ ಸ್ಟೇಬಲ್ ಆಗಿದೆ ಪಾರ್ಟಿ ನಮ್ಮ ಜಿಲ್ಲೆಯಲ್ಲಿ. ನಿಮ್ಗೆ ಗೊತ್ತಿದೆ ನಾವು ಎಷ್ಟು ಪರ್ಸೆಂಟೇಜ್ ಓಟ್ ತೊಗೊಂಡಿದ್ದೀವಿ, ಹೆಂಗಿದೆ ಅಂತ ನಿಮ್ಗೆ ಗೊತ್ತಿದೆ. ಆದ್ದರಿಂದ ನಮ್ಮಲ್ಲಿ ಅಭ್ಯರ್ಥಿ ಯಾರೇ ಘೋಷಣೆ ಆದ್ರೂ ನಮ್ಮನ್ನು ಸೋಲ್ಸುವಂಥ ಕ್ಯಾಂಡಿಡೇಟು ಈ ಕಂಬೈಂಡ್ ಆಗಿದಾರಲ್ಲ ಬಿ ಜೆ ಪಿ ದಳದಿಂದ, ಅವರಿಂದ ಇರೋಕ್ಕೆ ಸಾಧ್ಯವೇ ಇಲ್ಲ.